ಆತ್ಮೀಯರೇ, ಇವತ್ತಿನ ವಿಷಯ ನಮ್ಮ ದೇಹ ನಮ್ಮದಲ್ಲ, ಇನ್ನು ಪರರ ವಸ್ತು ನಮ್ಮದೇಗಾಗುತ್ತೆ. ನೋಡಿ, ಒಂದು ರಾಜ್ಯ, ಆ ರಾಜ್ಯದಲ್ಲಿ ಒಬ್ಬ ಯುವರಾಜ ಇರ್ತಾನೆ. ಆ ಯುವರಾಜನ ತಂದೆ ಅಂದರೆ ಆ ರಾಜ್ಯದ ರಾಜ ತೀರ್ಕೊಂಡಿರ್ತಾನೆ. ಇವಾಗ ಆ ರಾಜ್ಯವನ್ನು ನಡೆಸ್ಕೊಳ್ಳೋಕೆ ಒಬ್ಬ ಪಟ್ಟಾಧಿಕಾರಿ ಬೇಕಲ್ವಾ? ಸೊ ಆವಾಗ ಏನಾಗುತ್ತೆ, ಆ ಯುವರಾಜನನ್ನು ಆ ರಾಜ್ಯದ ಪಟ್ಟಾಧಿಕಾರಿಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಒಂದು ಯಾವುದೋ ಒಂದು ಕೆಲಸ ಸಿಕ್ಕಿದರೆ ಅಥವಾ ಏನೋ ಒಂದು ಹಣಕಾಸು ಸಿಕ್ಕಿದರೆ ಎಷ್ಟು ಗರ್ವ ಬರುತ್ತೆ ಅಲ್ವಾ? ಸೊ ಆ ವ್ಯಕ್ತಿಗೂ ಕೂಡ ಏನಾಯಿತು ಅಂದರೆ, ಆ ಯುವರಾಜಿಗೂ ಕೂಡ ಏನಾಗುತ್ತೋ ಸ್ವಲ್ಪ ರಾಜನಾದ್ಮೇಲೆ ಗರ್ವ ಬಂತು. ಆ ಗರ್ವ ಯಾವ ರೀತಿ ಬಂತು ಅಂದರೆ, ನಾನೇ ಸರ್ವಾಧಿಕಾರಿ ಅನ್ನುವಂಥ ಒಂದು ಗರ್ವ ಬಂತು. ಅವಾಗ ಏನಾಗುತ್ತೆ, ಅವನು ಒಂದು ಆಜ್ಞೆ ಹೊರಡಿಸ್ತಾನೆ. ಯಾರಪ್ಪ ಅಂದರೆ ರಾಜ. ಏನಂತ ಆಜ್ಞೆ ಹೊರಡಿಸ್ತಾನೆ? ಪ್ರತಿಯೊಂದು ಊರಲ್ಲಿ ಒಂದು ಕಂಬವನ್ನು ನೆಟ್ಟು ಆ ಕಂಬದ ಮೇಲೆ ನನ್ನ ಫೋಟೋ ಇರಬೇಕು. ಆ ಫೋಟೋವನ್ನು ನೋಡಿ ಪ್ರತಿಯೊಬ್ಬರು ತಲೆ ಬಾಗಲೇಬೇಕು ಅನ್ನುವಂಥ ಒಂದು ಆದೇಶವನ್ನು ಹೊರ ಹೊರಡಿಸ್ತಾನೆ. ಆ ಆದೇಶದ ಪ್ರಕಾರ ಪ್ರತಿಯೊಂದು ಊರಲ್ಲಿ ಕಂಬವನ್ನು ನೆಟ್ಟು ಆ ಕಂಬಕ್ಕೆ ಒಂದು ರಾ ಯುವರಾಜನ ಫೋಟೋವನ್ನು ತಾಕ್ತಾರೆ. ಸೊ ಪ್ರತಿಯೊಬ್ಬರು ಏನು ಮಾಡ್ತಾರೆ, ರಾಜರ ಆಜ್ಞೆ ಪಾಲಿಸ್ತಾರೆ. ಆ ಅದರ ಪಕ್ಕದಲ್ಲಿ ಹೊರ ಹೋಗುವಂಥವ್ರು ರಾಜನಿಗೆ ನಮಸ್ಕಾರ ಮಾಡಿ ತಲೆಬಾಗಿ ಹೋಗ್ತಾರೆ. ಸೊ ಹೀಗೆ ಕೆಲವೊಂದು ದಿನ ಹೋಗುತ್ತೆ. ಆ ಫೋಟೋದ ಹತ್ರ ಅಂದರೆ ಕಂಬದ ಹತ್ತಿರ ಒಬ್ಬ ವೃದ್ಧ ಹೋಗ್ತಾ ಇರ್ತಾನೆ. ಆ ವೃದ್ಧ ಏನು ಮಾಡ್ತಾನೆ ಅಂದರೆ, ಮುದುಕ ಏನು ಮಾಡ್ತಾನೆ, ಹೋಗ್ತಾ ಇರ್ತಾನೆ. ಆ ಮುದುಕ ಏನು ಮಾಡ್ತಾನೆ, ಆ ಫೋಟೋ ನೋಡ್ತಾನೆ. ಆ ಫೋಟೋವನ್ನು ನೋಡಿ ಅದನ್ನು ತನ್ನ ಕೈಯಿಂದ ತೆಗೆದು ಏನು ಮಾಡ್ತಾನೆ, ಹರಿದು ತನ್ನ ಕಾಲಲ್ಲಿ ಏನು ಮಾಡ್ತಾನೆ, ತುಳಿತಾನೆ. ತುಳಿದು ಏನು ಮಾಡ್ತಾನೆ, ಹೋಗ್ತಾನೆ ಮುಂದೆ. ಈ ವಿಷಯ ಏನಾಗುತ್ತೆ, ಪ್ರಜೆಗಳು ರಾಜನ ಹತ್ರ ಬಂದು ಹೇಳ್ತಾರೆ, ಇಂಥ ಒಬ್ಬ ವ್ಯಕ್ತಿ ನಿಮ್ಮ ಫೋಟೋವನ್ನು ಈ ರೀತಿ ಮಾಡಿದ್ದಾನೆ ಅನ್ನುವಂಥ ವಿಷಯವನ್ನು ಅವರಿಗೆ ಮುಟ್ಟಿಸ್ತಾರೆ. ರಾಜನಿಗೆ ತುಂಬ ಕೋಪ ಬರುತ್ತೆ. ಯುವರಾಜ ಅಲ್ವಾ, ಇನ್ನೂ ಚಿಕ್ಕ ವಯಸ್ಸು, ಅವನಿಗೆ ತುಂಬ ಕೋಪ ಬರುತ್ತೆ. ಅವಾಗ ಏನು ಮಾಡ್ತಾನೆ, ತನ್ನ ಸೈನಿಕರಿಗೆ ಹೇಳಿ ಆ ಮುದುಕನನ್ನು ಕರೆತರಲು ಕಳಿಸ್ತಾನೆ. ಸೊ ಅವಾಗೇನಾಗುತ್ತೆ, ಆ ಮುದುಕ ಬಂದು ಅವನಿಗೆ ಏನು ಮಾಡ್ತಾರೆ, ಮರಣದಂಡನೆ ಶಿಕ್ಷೆ ಕೊಡ್ತಾರೆ. ಈ ಕೊಟ್ಟ ತಕ್ಷಣ ಈ ವಿಷಯ ಇಡೀ ರಾಜ್ಯ ತುಂಬ ಹರಡುತ್ತದೆ. ಆ ಮುದುಕನ ಮಿತ್ರನಾದಂಥ ಒಬ್ಬ ಸಂತ ಅಥವಾ ಯೋಗಿ, ಅವನೇನು ಹೇಳ್ತಾನೆ, ಬುದ್ಧ ತುಂಬ ಜಾಣನಾಗ್ತಾನೆ. ಸೊ ಅವನೇನು ಮಾಡ್ತಾನೆ, ಅಲ್ಲಿಗೆ ಬರ್ತಾನೆ ರಾಜಗೆ. ಬಂದು ರಾಜನ ಹತ್ರ ಕೇಳ್ತಾನೆ, ಏಕೆ ಅವನಿಗೆ ಮರಣ ಕೊಟ್ರಿ, ಮರಣ ದಂಡನೆ ಕೊಟ್ರಿ ಅಂತ ಕೇಳ್ತಾನೆ. ಸೊ ರಾಜ ಹೇಳ್ತಾನೆ, ಅವನು ನನ್ನ ಫೋಟೋವನ್ನು ತುಳಿದಿದ್ದಾನೆ ಅಂತ ಹೇಳ್ತಾನೆ. ಸೊ ಆವಾಗ ಸಂತ ಹೇಳ್ತಾನೆ, ಏನಾಯಿತು ಅಂತಂತಾನೆ. ನನಗೇನಾಗಿಲ್ಲ, ಬಟ್ ನನ್ನ ಫೋಟೋವನ್ನು ತುಳಿದಿದ್ದಾನೆ. ಹಾಂ, ತುಳಿದರೆ ಏನಾಗ್ತು ಏನಾಯಿತು ಅಂದರೆ, ಹೀಗೆ ಮಾಡಿದರೆ ರಾಜ್ಯ ಹೇಗಾಗುತ್ತೆ?
ಆವಾಗ ಸಂತ ಹೇಳ್ತಾನೆ, ರಾಜರೇ, ನೀವು ಬರೋಕ್ಕಿಂತ ಮುಂಚೆಯೂ ಕೂಡ ಈ ರಾಜ್ಯ ಇತ್ತು, ನೀವು ಬಂದಾಗಲೂ ಕೂಡ ಈ ರಾಜ್ಯ ಇದೆ, ನೀವು ಹೋದಾಗಲೂ ಕೂಡ ಈ ರಾಜ್ಯ ಇರುತ್ತೆ ಅಂತೇಳಿ ಹೇಳ್ತಾನೆ. ಅದಕ್ಕೆ ಸ್ವಲ್ಪ ರಾಜನಿಗೆ ಕೋಪ ಬರುತ್ತೆ. ಇನ್ನು ಏನು ಹೇಳ್ತಾನೆ ಆ ಸಂತ ಅಂತಂದರೆ, ನೀವು ತಲೆಯ ಮೇಲೆ ಕೂದಲು, ಆ ಕೂದಲು ಬಿಸಾಡಿದಾಗ ಎಷ್ಟೋ ಜನ ತುಳಿಯುತ್ತಾರೆ. ನಮ್ಮ ದೇಹದ ಮೇಲಿರುವ ಕೂದಲೇ ನಮ್ಮದಲ್ಲ ಅಂದ ಮೇಲೆ ಆ ಫೋಟೋ ಎಲ್ಲಿಂದ ನಿಮ್ಮದಾಗುತ್ತೆ? ನಮ್ಮ ದೇಹನೇ ನಮ್ಮದಲ್ಲ ಅನ್ನೋಂಥ ವಿಚಾರವನ್ನು ಆ ಸಂತ ರಾಜನಿಗೆ ತಿಳಿಸ್ತಾನೆ. ಸೊ ರಾಜನಿಗೆ ಏನಾಗುತ್ತೆ, ಹೌದಲ್ವಾ ಅನ್ನುವಂಥ ಒಂದು ವಿಚಾರ ಬರುತ್ತೆ. ಸೊ ಆವಾಗ ತನ್ನ ತಪ್ಪಿನ ಅರಿವಾಗಿ ಅವನು ಹೇಳ್ತಾನೆ, ಹೌದು, ನಮ್ಮಲ್ಲಿರುವಂತಹ ಕೋಪ ತಾಪಗಳನ್ನು ನಾವು ಅಥವಾ ನಮ್ಮ ಈಗೋವನ್ನು ಪರರಿಗೆ ತೋರಿಸಿಕೊಳ್ಳುವುದು ತಪ್ಪು. ನಮ್ಮ ಹತ್ತಿರ ಇರೋದೇ ನಮ್ಮದಲ್ಲ ಅಂದಮೇಲೆ ಪರರ ವಸ್ತು ನಮ್ಮದೇಗಾಗುತ್ತೆ ಅನ್ನುವಂಥ ವಿಚಾರವನ್ನು ಅವನು ತಿಳ್ಕೊಂಡು ಸರಿದಾರಿಗೆ ಬರುತ್ತಾನೆ.